ನಮಸ್ಕಾರ ಎಲ್ಲರಿಗೂ, ನಾನು ಶೌಕತ್ ಅಲಿ ಬಂಕಾಪುರ. ಪ್ರತಿ ಸಲ ನಾನು ಬೇರೆಯವರ ವಿಡಿಯೋ, ಬೇರೆಯವರ ಮಾಹಿತಿ ತಮ್ಮೆಲ್ಲರ ಮುಂದೆ ಮುಟ್ಟಿಸ್ತೇನೆ. ಆದರೆ ಇವತ್ತು ನನ್ನ ಒಂದು ವಿಡಿಯೋ, ನನ್ನದೇ ಒಂದು ಮಾಹಿತಿ ತಮ್ಮೆಲ್ಲರ, ನನ್ನ ಒಂದು ನೋವು ತಮ್ಮೆಲ್ಲರ ಮುಂದೆ ಹಂಚ್ಕೊಳ್ತಾ ಇದ್ದೇನೆ. ಅದೇನಪ್ಪ ಅಂದರೆ, 20ನೇ ತಾರೀಕು 9ನೇ ತಿಂಗಳ 2024ರಂದು ಬೆಳಿಗ್ಗೆ ನಾನು ಶಿಗ್ಗಾಂವ್ನಿಂದ ಹುಬ್ಬಳ್ಳಿ ಕಡೆ ಹೋಗುವಾಗ, ನಂದು ಸೈಕಲ್ ಮೋಟ್ರ್ ಬಜಾಜ್ ಗಾಡಿ ನಾನು ತೊಗೊಂಡು ಹೋಗುವಾಗ, ಮುಂದೆ ರೋಡ್ ಸರ್ವಿಸ್ ಕೆಲಸ ಮಾಡೋರು ಅವರ ಗಾಡಿ ಮುಂದೆ ಇರ್ತೈತಿ, ನನ್ನ ಗಾಡಿ ಹಿಂದೆ ಇರ್ತೈತಿ. ಹೋಗುವಾಗ ಅವ ಹೋಗ್ತಾ ಹೋಗ್ತಾ ಅಚಾನಕ್ ನಡು ರೋಡ್ನಲ್ಲಿ, ಹೈವೇ ರೋಡ್ನಲ್ಲಿ ಅವ ನಿಲ್ಲಿಸಿದ. ಅವನ ಹಿಂದೆ ನಾನು ಅದೇನೆ. ಅವ ನಿಲ್ಲಿಸಿದ್ದು ಅಲ್ಲದೆ ನಾನು ಹಿಂದೆ ಬರೋದು ನೋಡ್ತಾ ಇಲ್ಲ. ಒಂದು 8ರಿಂದ 10 ಫುಟ್ ನಾ ಹಿಂದಿದ್ದೆ. ನನ್ನ ಗಾಡಿ 70 ಸ್ಪೀಡ್ನಾಗ ನನ್ನ ಗಾಡಿ ಇತ್ತು. ಈಗ ನಾನು ಒಂದು ಪಕ್ಕದ ಡ್ರೈವರ್ ಕಡೆಯಿಂದ ಹೋಗುವಾಗ, ಹೋಗ್ಬೇಕಂದ್ರೆ ಆ ಕಡೆ ಲಾರಿಗಳು, ಈ ಕಡೆ ಈ ಗಾಡಿ, ಮತ್ತೊಂದು ಕಡೆ ಮತ್ತೊಂದು ಲಾರಿ ಬರ್ತಾ ಇತ್ತು. ಅದರಲ್ಲಿ ನಾನು ಹೋಗ್ಬೇಕಂತಂದ್ರೆ ಅವನು ಡ್ರೈವರ್ ಕಡೆ ಹೋಗುವಾಗ ಅವ ಅಚಾನಕ್ ಡೋರ್ ಓಪನ್ ಮಾಡಿಬಿಟ್ರೆ ನನಗೆ ಹೋಗೋಕೆ ಚಾನ್ಸ್ ಸಿಗಲಿಲ್ಲ. ನಾನೇನು ಮಾಡಿದೆ, ಬ್ರೇಕ್ ಕಂಟ್ರೋಲ್ ಮಾಡಿದೆ, ಕಂಟ್ರೋಲ್ ಆಗಲಿಲ್ಲ. ನನ್ನ ಗಾಡಿ ಅವನದು ಹಿಂದಿನ ಬಂಪರ್ಗೆ ಹೋಗಿ ಟಚ್ ಆಯಿತು. ಅಲ್ಲೇ ಸ್ಪಾಟ್ನಾಗ ನನ್ನ ಗಾಡಿ, ನಾನು ಹೆಲ್ಮೆಟ್ ಹಾಕಿದ್ದೆ, ನನ್ನ ತಲೆ ಎಲ್ಲ ಸ್ವಲ್ಪ ಸೇಫ್ ಇದೆ. ಆದರೆ ಅದರಲ್ಲಿ ನನ್ನ ಕೈ ಮುರಿದಿದೆ, ಮೊಣಕಾಲಿಗೂ ಪೆಟ್ಟು ಹತ್ತಿದೆ, ಇಲ್ಲೇ ಪೆಟ್ಟು ಹತ್ತಿದೆ, ಸಿಕ್ಕಾಪಟ್ಟಿ ಮೈಯೆಲ್ಲ ಕೂಡ ಗಾಯ ಆಗಿತ್ತು ನನಗೆ. ನಾನು ಭಾಳ ಗಂಭೀರ ಸೀರಿಯಸ್ ಸಂದರ್ಭದಲ್ಲಿ ನಾನು ಇದ್ದೆ. ಆವಾಗ ನಮ್ಮ ಶಿಗ್ಗಾಂವ್ ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ಹೋಯ್ತು. ಪೊಲೀಸರು ಬಂದರು, ಮಾಹಿತಿ ಕೇಳಿದರು. ನನಗೆ ಆವಾಗ ಅಲ್ಲಿಂದ ಎಲ್ಲ ತೆಗೆದು ನನಗೆ ಆ್ಯಂಬುಲೆನ್ಸ್ನಲ್ಲಿ ಶಿಫ್ಟ್ ಮಾಡಿ, ರೋಡ್ ರೌಂಡ್ ಹಾಕಿ ಹೋಗುವಾಗ ಪೊಲೀಸರು ಬಂದು ಆ್ಯಂಬುಲೆನ್ಸ್ ನಿಲ್ಲಿಸಿ ನಂಗೆ ಮಾಹಿತಿ ಕೇಳಿದ್ರು. ಏನಾಗೈತಿ ಹೇಳಪ್ಪ ಅಂತಂದು. ನಾ ಹೇಳಿದೆ, ಸರ್ ನನಗೆ ಭಾಳ ನೋವಾಗ್ತಾ ಇದೆ, ಮೊದಲು ನನಗೆ ಪೇನ್ ಕಿಲ್ಲರ್ ಇಂಜೆಕ್ಷನ್ ಕೊಡಿ, ಆಮೇಲೆ ನಾನು ಎಲ್ಲ ಹೇಳ್ತೇನೆ ಅಂದಕ್ಕೆ, ನಮ್ಮ ಶಿಗ್ಗಾಂವ್ ಪೊಲೀಸ್ ಠಾಣೆಯ ಸಿಬ್ಬಂದಿ, ಅವರ ಹೆಸರು ವೀರಪ್ಪನ್ ಹೊನ್ನಳ್ಳಿ, ಅವರು ನನಗೆ, ನಾನು ಗಂಭೀರ ದುಃಖದಲ್ಲಿ, ನಾನು ಗಾಯ ಆಗಿ ದುಃಖದಲ್ಲಿ ಇರುವ ಸಂದರ್ಭದಾಗ ಅವರು, ಸತ್ತಿಲ್ಲ ತಗೋರ್ಲೆ ಮಗನ, ಇನ್ನು ಜೀವಂತವಾಗಿದ್ದೆ, ಹೇಳಿ ನಿನ್ಗೆ ಏನಾಗೈತೆ ಅಂತಂದಾಗ, ಬೈದಾಡಿ ಅನಾವಶ್ಯಕ ಶಬ್ದಗಳಿಂದ ಬೈದು ನನಗೆ ಹೊಡೆಯೋಕೆ ಲಾಠಿ ಹಬ್ಸಿದ್ರು. ಆದ್ರೆ ನಾ ದುಃಖದಲ್ಲಿ ನನಗೆ ಕೆಎಮ್ಸಿನಲ್ಲಿ ಆ್ಯಂಬುಲೆನ್ಸ್ನಿಂದ ನಂಗೆ ಸಾರ್ವಜನಿಕ ಆಸ್ಪತ್ರೆ ಶಿಗ್ಗಾಂವ್ಗೆ ದಾಖಲೆ ಮಾಡಿದರು. ನಾನು ತುಂಬ ಟೆನ್ಷನ್ನಲ್ಲಿದ್ದೆ, ದುಃಖದಲ್ಲಿದ್ದೆ, ಇರಲಿ ಅಂತ ನಾನು ಸುಮ್ಮನಾದೆ. ನಂತರ ನನಗೆ ಶಿಗ್ಗಾಂವ್ನಿಂದ ನನಗೆ ಶಿಫ್ಟ್ ಮಾಡಿದರು ಕಿಮ್ಸಿಗೆ. ಕಿಮ್ಸಿಗೆ ಶಿಫ್ಟ್ ಮಾಡಿದರು. ಶಿಫ್ಟ್ ಮಾಡಿದ ನಂತರ ನಾನು ಪೊಲೀಸರು ಬರಬೇಕಿತ್ತು ಮಾಹಿತಿ ತೊಗೊಳಕ್ಕೆ, ಇನ್ನೋರ್ಗು ಯಾಕೆ ಬರಲಿಲ್ಲ ಅಂತ ನಾನು ಭಾಳ ಸಲ ದಾರಿ ನೋಡಿದೆ. ಕಿಮ್ಸ್ನಲ್ಲಿ ಇರೋ ಪೊಲೀಸ್ ಠಾಣೆಗೂ ಕೂಡ ನಾನು ಭೇಟಿ ಮಾಡಿದೆ, ಇನ್ನೂವರೆಗೂ ಬಂದಿಲ್ಲ. ಇಂಥ ಕೈ ಮುರಿದ ಸಂದರ್ಭದಾಗ ನಂದು ಆಪರೇಷನ್ 8 ದಿನ ಲೇಟ್ ಆಯಿತು. ಅದರೊಳಗೆ ನಾನು ಬಂದು ಸಿಕ್ಕಾಪಟ್ಟಿ ಮೂರ್ನಾಲ್ಕು ಸಲ ಭೇಟಿ ನೀಡಿದೆ. ಕಿಮ್ಸ್ ಹುಬ್ಬಳ್ಳಿಯ ಠಾಣೆಗೆ ನಾನು ಭೇಟಿ ನೀಡಿದೆ. ಇಲ್ಲ, ಮಾಹಿತಿ ಕೊಟ್ಟಿದ್ದೀವಿ, ಬರ್ತಾರಾ ಬರ್ತಾರಾ ಅಂತಂದರು. ನಾನು ವೇಟ್ ಮಾಡಿದೆ. ನಾನು ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಬೇಕಂದ್ರೆ ಆ ಕಿಮ್ಸ್ನಲ್ಲಿ ನನ್ನ ಮೊಬೈಲ್ ಕಳುವಾಯಿತು. ಅದು ಕೂಡ CC ಕ್ಯಾಮ್ರಾದಲ್ಲಿ ಬಂದಿದೆ. ನನ್ನ ಮೊಬೈಲ್ ಕಳವಾಯಿತು, ನನ್ನಲ್ಲಿ ಮೊಬೈಲ್ ಇಲ್ದಂಗೆ ಆಗೈತೆ, ಯಾರ್ದು ನಂಬರ್ ಇಲ್ದಂಗೆ ಆಯಿತು. ಅಂಥದ್ರಾಗ ನಾನು ಬರ್ಬೋದು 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 ಅಂತ ವೇಟ್ ಮಾಡ್ಕೊತ ಕುಂತೆ, ಆದರೆ ಬರಲಿಲ್ಲ. ನಂದು ಆಪ್ರೇಷನ್ ಆಯಿತು. ಆದ ನಂತರ ನಾನು ಇನ್ಸ್ಪೆಕ್ಟರ್, ಶಿಗ್ಗಾಂವ್ ಇನ್ಸ್ಪೆಕ್ಟರ್ ಸಾಹೇಬರಿಗೆ ಅವ್ರ ನಂಬರ್ ತಗೊಂಡು ಅವ್ರಿಗೆ ಫೋನ್ ಮಾಡಿದೆ. ಸರ್, ಶೌಕತ್ ಅಲಿ ಬಂಕಾಪುರ, ನನಗೆ ಈ ಥರ ಆಗಿದೆ, ಆದರೆ ಇನ್ನೂವರೆಗೂ ಯಾರು ಪೊಲೀಸರು ಬಂದಿಲ್ಲ, ಮಾಹಿತಿ ತೊಗೊಳ್ಳಿಲ್ಲ ಅಂತಂದ ನಂತರ ಇನ್ಸ್ಪೆಕ್ಟರ್ ಸರ್ ಹೇಳಿದರು, ನಿನ್ನ ಮ್ಯಾಗ FIR ಆಗಿದೆ, ನೀನು ಅಪರಾಧ ಆಗಿದೆ ಅಂತಂದು ಹೇಳಿದ ನಂತರ ನನಗೆ ತಡೆಯೋಕ್ಕಾಗಲಿಲ್ಲ. ಆಪರೇಷನ್ ಆಗಿದ್ದ ನಾಲ್ಕನೇ ದಿನಕ್ಕೆ ನಾನು ಡಿಸ್ಚಾರ್ಜ್, ಡಾಕ್ಟರ್ ನನಗೆ ಇನ್ನೂ ಇರೋ ಅಂತಂದ್ರು. ಆದ್ರೆ ನಾನು ಡಿಸ್ಚಾರ್ಜ್ ತೊಗೊಂಡು ನಾನು ಓಡಾಡಿ ಬಂದೆ ಶಿಗ್ಗಾಂವ್ ಪೊಲೀಸ್ ಸ್ಟೇಷನ್ಗೆ. ಓಡಾಡಿ ಬಂದೆ, ಸರ್ ಈ ಥರ ಆಗಿದೆ ಅಂತ ನಾನು ಆ ಗಾಡಿ ನಡು ಹೈವೇಯಲ್ಲಿ ನಿಂತಿದೆ ಅಂತ ಸ್ಪಾಟ್ನಲ್ಲಿ ನಾನು ಫೋಟೋ ತೊಗೊಂಡಿದ್ದೆ. ಆ ಫೋಟೋನು ನನ್ನಲ್ಲಿ ಲಭ್ಯ ಇದೆ ಸರ್. ಅದಲ್ಲದೆ ಅಲ್ಲಿ CC photo, CC ವಿಡಿಯೋದಲ್ಲಿ ಕೂಡ ಲಭ್ಯ ಇದೆ. ಅದು ತಗೊಳ್ಳಿ ಅಂಥೇಳಿ ನಾನು ಖುದ್ದಾಗಿ CC video ತೊಗೊಂಬಂದು ಕೊಟ್ಟೆ. ಆದರೆ ಇವರಿಗೆ ನಾನು ಆ ಸ್ಪಾಟ್ನಲ್ಲಿ ನಾನು ಆ ಗಾಡಿ ನಿಂತಿರೋ ಫೋಟೋನು ನಾನು ತೆಗೆದೆ. ಆದರೆ ನನ್ನ ಮೇಲೆ FIR ಯಾವ ಥರಪ್ಪ ಆಗೈತೆ ಅಂತಂದ್ರೆ, ಆ ಗಾಡಿ ವೈಟ್ ರೋಡಿನ ಪಕ್ಕದಲ್ಲಿ, ಅಂದರೆ ಹೈವೇ ರೋಡಿನ ಹೊರಭಾಗದಲ್ಲಿ ನಿಂತಿದ್ದ ಗಾಡಿಗೆ ಹೊಡೆದಿದ್ದಾನೆ ಅಂತ ನನ್ನ ಮ್ಯಾಗೆ FIR ಹಾಕಿದ್ದಾರೆ. ಆದರೆ ನಾನು ಸ್ಪಾಟ್ನಲ್ಲಿ ತೆಗೆದಿರೋ ಫೋಟೋ, ಆ ಫೋಟೋ ವೈಟ್ ರೋಡಿನ ಒಳಭಾಗದಲ್ಲಿ ಗಾಡಿ ನಿಂತಿದೆ, ಅಂದರೆ ನಡು ಹೈವೇಯಲ್ಲಿ ಆ ಗಾಡಿ ನಿಂತೈತಿ. ಆದರೆ ಅಲ್ಲಿ ಯಾರೂ ಸಾಕ್ಷಿದಾರರು ಯಾರೂ ಇಲ್ಲ. ಆ ವ್ಯಕ್ತಿ ಯಾವ ಥರ ಹೇಳಿದಾನ ಆ ಥರ ನನ್ನ ಮೇಲೆ ಕಂಪ್ಲೇಂಟ್ ಹಾಕಿದ್ದಾರೆ, ನನಗೆ ಅನ್ಯಾಯ ಮಾಡಿದ್ದಾರೆ. ಅಲ್ಲದೆ ನಾನು ಶಿಗ್ಗಾಂವ್ ಸ್ಟೇಷನ್ಗೆ ಭೇಟಿ ನೀಡಿದೆ, ನನ್ನೊಂದಿಗೆ ಅನ್ಯಾಯ ಆಗಿದೆ, ನಂದು ತಪ್ಪಿಲ್ಲ. ಅವ ಅಚಾನಕ್ಕಾಗಿ ಗಾಡಿ ನಿಲ್ಲಿಸಿ ನಾನು ಹೋಗ್ಬೇಕಂತಂದರೆ ಡೋರ್ ಓಪನ್ ಮಾಡಿದರೆ ನಾ ಎಲ್ಲಿಂದ ಹೋಗ್ಬೇಕಂತ ನಾನು ಈ ಥರ ಹೋದೆ, ಅದಕ್ಕೆ ಗುದ್ದಿದೆ ನಾನು, ನನ್ನ ಕಂಪ್ಲೇಂಟ್ ತೊಗೊಳ್ರಿ ಅಂತಂದು ನಾನು ಹೋಗಿ ಪೊಲೀಸ್ ಸ್ಟೇಷನ್ಗೆ ಭೇಟಿ ನೀಡಿದ ನಂತರ ಅವರೇ ವ್ಯಕ್ತಿ, ಆ ಪೊಲೀಸ್ ಏನು ಅವರು ವೀರಪ್ಪನ ಹೊನ್ನಾಳಿ ಅನ್ನೋರು, ಅವರು ಬಂದು ನನಗೆ ಅನಾವಶ್ಯಕ ಶಬ್ದಗಳಿಂದ ಬೈದಾಡಿದರು. ಪೊಲೀಸ್ ಠಾಣೆಯಲ್ಲಿ ಬೈದಾಡಿ, ಮಗನ ಇನ್ನೊಂದ್ಸಲ ಪೊಲೀಸ್ ಸ್ಟೇಷನ್ಗೆ ಬಂದ್ರೆ ಬೇರೆ ಬೇರೆ ಕೇಸ್ ಹಾಕಿ ಒದ್ದು ಒಳಗೆ ಹಾಕ್ತೇನೆ ಅಂತ ನನಗೆ ಈ ಥರ ನೋವು ಮಾಡಿ ನಾನು ಕಳಿಸಿದ್ದಾರೆ. ನಂತರ ನಾನು ಇನ್ಸ್ಪೆಕ್ಟರ್ ಸರ್ಗೆ ಭೇಟಿ ಆಗಿ, ಸರ್ ಈ ಥರ ಆಗಿದೆ, ಕಂಪ್ಲೇಂಟ್ ತೊಗೊಳ್ರಿ ಅಂತಂದು 3 ತಿಂಗಳಾಯಿತು. 3 ತಿಂಗಳು ದಾಟಿತು. ಅವರು ಎಲೆಕ್ಷನ್ ಬಂತು, ಎಲೆಕ್ಷನ್ ಆದ ನಂತರ ಸರಿ ಮಾಡೋಣ ಅಂತಂದರು. ಎಲೆಕ್ಷನ್ ಆದ ನಂತರ ಕೂಡ ನಾನು ಭೇಟಿಯಾಗಿದೆ. ಪ್ರತಿ ಒಂದಿನ 2 ದಿನಕ್ಕೊಂದ್ಸಲ ನಾನು ಭೇಟಿ ಕೊಟ್ಕೊತ ಬಂದೆ. ಆದರೆ ನನ್ನ ಪೊಲೀಸ್ ಸ್ಟೇಷನ್ನಲ್ಲಿ ನನ್ನ ಕಂಪ್ಲೇಂಟ್ ತೊಗೊಳಂಗಿಲ್ಲ. ಒಂದು ನಾನು ನನ್ನ ಯಾವುದೇ ತಪ್ಪಿಲ್ಲ ಅಂತ ಒಂದು ಕಂಪ್ಲೇಂಟು ನಾನು ತೊಗೊಂಡು ಅಡ್ಡಾಡ್ತಾ ಇದ್ದೇನೆ, ಅದಕ್ಕೂ ಸ್ವೀಕಾರ ಮಾಡಲಿಲ್ಲ. ಮತ್ತೊಂದು ಕಂಪ್ಲೇಂಟು ವೀರಪ್ಪನ್ ಹೊನ್ನಾಳಿ ಅವರು ನನಗೆ ಈ ಥರ ಅನಾವಶ್ಯಕ ಶಬ್ದಗಳಿಂದ ಬೈದು ನನ್ನ ನೋವು ಮಾಡಿದ್ದಾರೆ, ಅದಕ್ಕೆ ನ್ಯಾಯ ಕೊಡಿ ಅಂತ ಹೇಳಿ ಅದಕ್ಕೂ ಕೂಡ ನಾನು ಕಂಪ್ಲೇಂಟ್ ತೊಗೊಂಡು ಏನು ತಾರೀಕು, 19ನೇ ತಾರೀಕು 9ನೇ ತಿಂಗಳ 2024ರಂದು ನಾನು ಆ ಕಂಪ್ಲೇಂಟ್ ತೊಗೊಂಡು ನಾನು ಓಡಾಡಿದೆ. ಆದರೂ ಕಂಪ್ಲೇಂಟ್ ತೊಗೊಳ್ಳೋಕ್ಕೆ ಯಾರೂ ಮುಂದೆ ಬರ್ತಾ ಇಲ್ಲ, ಯಾರೂ ಕೂಡ ನನಗೆ ಸಹಕಾರ ಕೊಡ್ತಾ ಇಲ್ಲ. ಯಾಕಂದ್ರೆ ನನ್ನ ಗಾಡಿ ಮುಖ್ಯ ಅಲ್ಲ, ನನ್ನ ಕಂಪ್ಲೇಂಟ್ ಮುಖ್ಯ ಅಂತೇಳಿ ನಾನು ಸರ್ ನನಗೆ ಕಂಪ್ಲೇಂಟ್ ತೊಗೊಳ್ರಿ ಅಂತ ಕೇಳಿದಾಗ ಅವರು ನನ್ನ ಗಾಡಿ ರಿಲೀಸ್ ಮಾಡಕತ್ರು. ನನ್ನ ಗಾಡಿ ಇನ್ಶೂರೆನ್ಸ್ ಕ್ಲೇಮ್ ಇದೆ, ಗಾಡಿ ರಿಲೀಸ್ ಮಾಡಕತ್ರು, ನೀವು ಮೊದಲು ಗಾಡಿ ತೊಗೊಂಡು ಹೋಗು ಅಂತ. ಆ ಗಾಡಿಯಲ್ಲಿ, ಆ ಗಾಡಿ ರಿಲೀಸ್ ಪೇಪರ್ನಲ್ಲಿ ಅವ್ರು ಬರೀತಾರೆ ಏನಪ್ಪ ಅಂತಂದರೆ, ನಾನು ಹೋಗುವಾಗ ನನ್ನ ಡ್ರೈವಿಂಗ್ ಸರಿ ಇಲ್ಲದ ಕಾರಣದಿಂದ ನಾನು ಹೋಗಿ ಗುದ್ದಿದೆ, ಅದಕ್ಕೆ ನೇರ ಅಪರಾಧ ನಾನು ಅಂಥೇಳಿ ಅದ್ರ ಮ್ಯಾಗ ನಾನು ಸಹಿ ಮಾಡಿದ ನಂತರ ಅವ್ರು ಗಾಡಿ ರಿಲೀಸ್ ಮಾಡೋರು. ನಂತರ ನಿಂದ ಕೇಸು ನಂತರ ನೋಡೋಣ ಅಂದರೆ ಇದಕ್ಕೆ ನನ್ನ ತಪ್ಪಿಗೆ ನಾನು ಹೊಣೆಗಾರ ಅಂತ ಹೇಳಿ ಇದರೊಳಗೆ ಲಭ್ಯ ಇದೆ. ಅವ್ರು ಬರೆದು ಕೊಟ್ಟಿದ್ನಲ್ಲಿ ನಾನು ಸೈನ್ ಮಾಡಿ ನನ್ನ ಗಾಡಿ ತೊಗೊಂಡೋಗ್ಬೇಕು. ಅದಕ್ಕಾಗಿ ನಾನು ಸರ್ ನನ್ನ ಗಾಡಿ ಬೇಡ, ಇನ್ಶೂರೆನ್ಸ್ ಕ್ಲೇಮ್ ಇದೆ, ಆದ್ರೆ ನನ್ನ ಗಾಡಿ ಬೇಡ, ನನಗೆ ಮುಖ್ಯ ಮುಖ್ಯ ಬೇಕಾಗಿರೋದು ಏನಪ್ಪ ಅಂದರೆ ನನ್ನ ಕಂಪ್ಲೇಂಟ್. ಮೊದಲು ನನಗೆ ಅನ್ಯಾಯವಾಗಿದೆ ಸರ್, ಇದು ದೊಡ್ಡ ಕೇಸಲ್ಲ, ಇದು ಸಾಮಾನ್ಯ ಸಣ್ಣ ಕೇಸ ಅಂತ ನನಗೆ ಹೇಳಿದರು ಕೆಲವು ಕೆಲವು ಜನ. ನನ್ಗೆ ಓಕೆ, ನಾನು ಅಕ್ಸೆಪ್ಟ್ ಮಾಡ್ತೇನೆ. ಆದರೆ ನಾನು ನನ್ನ ಆಕ್ಸಿಡೆಂಟ್ ಆಗೋದಕ್ಕಿಂತ ಮುಂಚೆ 2 ದಿನ ಮುಂಚೆ ನಾನು ನನ್ನ ಪಾಸ್ಪೋರ್ಟ್ ಎಕ್ಸ್ಪೈರ್ ಆಗಿತ್ತು. ತಾತ್ಕಾಲ್ನಲ್ಲಿ ನಾನು ಪಾಸ್ಪೋರ್ಟ್ಗೆ ನಾನು ಅಪ್ಲೈ ಮಾಡಿದೆ. ಅಪ್ಲೈ ಮಾಡಿದ ನಂತರ ನಾನು ಕೆಎಮ್ಸಿಯಲ್ಲಿ ಇದ್ದಾಗ 2 ದಿನಕ್ಕೆ ಪಾಸ್ಪೋರ್ಟ್ ಮನೆಗೆ ಬಂತು. ಪೊಲೀಸ್ ವೆರಿಫಿಕೇಷನ್ ಮಾಹಿತಿ ಬಂತು. ನಾನು ಪೊಲೀಸ್ ಹೋಗಿ ಪೊಲೀಸ್ ವೆರಿಫಿಕೇಷನ್ ಕೊಟ್ಟೆ. ಕೊಟ್ಟ ನಂತರ ನನಗೆ ಪಾಸ್ಪೋರ್ಟ್ ಆಫೀಸ್ನಿಂದ ನನಗೆ ಒಂದು ಲೆಟರ್ ಬಂದಿದೆ. ಆ ಲೆಟರ್ ಏನಪ್ಪ ಅಂತಂದರೆ, ನಿಮ್ಮ ಮೇಲೆ ಕ್ರಿಮಿನಲ್ ಕೇಸ್ ಇದೆ, ಮೊದಲು ಆ ಕೇಸ್ ಸರಿ ಮಾಡ್ಕೊಳ್ಳಿ ಅಂತ ಹೇಳಿ ನನ್ನ ಪಾಸ್ಪೋರ್ಟ್ ರದ್ದು ಮಾಡಿದೆ. ಈಗ ಇವ್ರು ಹೇಳ್ತಾರೆ ಸಾಮಾನ್ಯ ಕೇಸ ದೊಡ್ಡ ಕೇಸಲ್ಲ ಅಂತ. ಆ ಸಾಮಾನ್ಯ ಸಣ್ಣ ಕೇಸ್ ಆ ಕ್ರಿಮಿನಲ್ ಆ್ಯಕ್ಟ್ನಲ್ಲಿ ನನಗೆ ಕೇಸ್ ದಾಖಲಾಗಿದೆ. ಸೊ ಅದಕ್ಕೋಸ್ಕರ ಇದು ಸಣ್ಣದು ಕೇಸು ದೊಡ್ಡದು ಅದು ಮುಖ್ಯ ಅಲ್ಲ, ನ್ಯಾಯನೋ ಅನ್ಯಾಯನೋ ಅದು ಮುಖ್ಯವಾಗಿರ್ತದೆ. ಪೊಲೀಸ್ ಠಾಣೆ ಶಿಗ್ಗಾಂವ್ ಇಲ್ಲಿ ವೀರಪ್ಪನ ಹೊನ್ನಾಳಿ ಅವರಿಂದ ನನಗೆ ದೊಡ್ಡ ಅನ್ಯಾಯವಾಗಿದೆ. ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಕೇಸ್ ಹಾಕಿ ಒಳಗೆ ಹಾಕ್ತೇವೆ ಅಂತ ಹೆದರಿಕೆಯೂ ಕೂಡ ನನಗೆ ಹೇಳಿದರು. ಇವತ್ತವರೆಗೂ ನಾನು ಯಾರಿಗೂ ಯಾವುದೇ ಥರ ಉತ್ತರ ಕೊಡಲಾರದೆ ನನಗೆ ಮೊದಲು ನನ್ನ ಕೇಸ್ ಸ್ವೀಕಾರ ಮಾಡ್ಕೊಳ್ಳಿ, ನನ್ನ ಕಂಪ್ಲೇಂಟ್ ಸ್ವೀಕಾರ ಮಾಡ್ಕೊಳ್ಳಿ ಅಂತ ಹೇಳಿದಾಗ ನನ್ನ ಕಂಪ್ಲೇಂಟ್ ತೊಗೊಳ್ಳೋಕ್ಕೆ ಯಾರೂ ಮುಂದೆ ಬಂದಿಲ್ಲ. ನಾನು ಪದೇ ಪದೇ ಪೊಲೀಸ್ ಸ್ಟೇಷನ್ಗೆ ಹೋಗಿ ಹೋಗಿ ಪದೇ ಪ್ರತಿ ಸಲ ನಾನು ಪೊಲೀಸ್ ಸ್ಟೇಷನ್ ಹೋಗುವಾಗ ಪೊಲೀಸ್ ಸ್ಟೇಷನ್ನ CC ಕ್ಯಾಮ್ರಾದಲ್ಲಿ ಕೂಡ ತಾವು ನೋಡ್ಬೋದು. 2 ದಿನ 3 ದಿನಕ್ಕೊಮ್ಮೆ 3 ತಿಂಗಳಿಂದ ಇದೇ ಥರ ನಾನು ಓಡಾಡ್ತಾ ಇದ್ದೀನಿ. ಆದರೆ ನನ್ನ ಕಂಪ್ಲೇಂಟ್ ಸ್ವೀಕಾರ ಮಾಡ್ತಾ ಇಲ್ಲ. ಸೊ ಅದಕ್ಕೋಸ್ಕರ ನಾನು ಇನ್ನೂ ಜನವರಿ 5 ತಾರೀಕು ತನಕ ನಾನು ವೇಟ್ ಮಾಡ್ತೇನೆ. ನನ್ನ ಕಂಪ್ಲೇಂಟ್ ಸ್ವೀಕಾರ ಮಾಡಲಿಲ್ಲಪ್ಪ ಒಂದು ವೇಳೆ ಅಂತಂದರೆ ನಾನು ಪೊಲೀಸ್ ಠಾಣೆಯ ಗೇಟ್ ಮುಂಭಾಗದಲ್ಲಿ ನಾನು ನ್ಯಾಯಕ್ಕಾಗಿ ಕುಂದಿರ್ತೇನೆ. ಯಾಕಂದರೆ ನನ್ನೊಂದಿಗೆ ಭಾಳ ಅನ್ಯಾಯವಾಗಿದೆ. 3 ತಿಂಗಳಿಂದ ನನ್ನ ದುಡಿಮೆ ಇಲ್ಲ. 3 ತಿಂಗಳಿಂದ ನಮ್ಮ ಮನೆ ಕೈ ಮುರ್ಕೊಂಡು, ಕೈ ಕಟ್ಟಾಗಿದೆ, ಕೈ ಮುರ್ಕೊಂಡು ನಾನು ಮನೆಯಲ್ಲಿ ಕೂತಿದ್ದೇನೆ. ಯಾವುದೇ ಥರ ನನಗೆ ಅನುಕೂಲ ಆಗ್ತಾ ಇಲ್ಲ. ಗಾಡಿಯೆಲ್ಲ ಓಡಾಡ್ಲಿಕ್ಕೆ ನನಗೆ ಭಾಳ ನೋವಾಗಿದೆ, ಭಾಳ ಸಮಸ್ಯೆ ಆಗಿದೆ. ನನ್ನ ಕೈ ಮುರಿದಿದೆ, ಕೈ ಎಲುಬು ಮುರಿದಿದೆ, ಅಲ್ಲಿ ಇಲ್ಲೇ ಸಿಕ್ಕಾಪಟ್ಟೆ ನನಗೆ ಪೆಟ್ಟು ಆಗಿದೆ. ಈ ಒಂದು ಕಂಪ್ಲೇಂಟ್ನಲ್ಲಿ, ಈ ಒಂದು ಆಕ್ಸಿಡೆಂಟ್ನಲ್ಲಿ ನಂದು ಯಾವುದೇ ತಪ್ಪಿಲ್ಲ ಸರ್ ಅಂತ ನಾನು ಅವರಿಗೆ ಖುದ್ದಾಗಿ CC ಫುಟ್ ಅಲ್ಲಿ ರಾಯಗಢ ಧಾಬಾ ಹೋಟೆಲ್ನ CC video ತಂದು ಕೊಟ್ಟೆ ನಾನು. ಸರ್, ಇದರಲ್ಲಿ ನನ್ನ ತಪ್ಪಿಲ್ಲ, ತಾವು CC ನೋಡ್ಕೊಳ್ರಿ, ಒಂದ್ಸಲ ನೋಡ್ಕೊಳ್ರಿ ಅಂತ ನಾನು ತೋರಿಸಿದ್ರು. ಅಲ್ಲದೆ ನಾನು ಸ್ಪಾಟ್ನಲ್ಲಿ ಆ ಗಾಡಿ ಆಕ್ಸಿಡೆಂಟ್ ಆಗಿ ಬಿದ್ದ ಸ್ಪಾಟ್ನಲ್ಲಿಯೂ ಕೂಡ ನಾನು ತೆಗೆದಿರೋದು ಫೋಟೋ, ಲೈವ್ ಫೋಟೋ ತೆಗೆದಿರೋ ಫೋಟೋನು ಕೂಡ ನಾನು ತೋರಿಸಿದರೆ ಏನು ಮಾಡೋಕೆ ಬರೋಂಗಿಲ್ಲ, ನೀ ಕೋರ್ಟ್ಗೆ ಹೋಗು, ಇಲ್ಲ ನಾವು ತೊಗೊಳಂಗಿಲ್ಲ. ಒಂದು ವೇಳೆ ಕೋರ್ಟ್ಗೆ ನೀವು ಕಳಿಸೋದಿದ್ರೆ ಆ ವ್ಯಕ್ತಿ ಕಂಪ್ಲೇಂಟು ಕೂಡ ನೀವು ಕೋರ್ಟ್ಗೆ ಕಳಿಸ್ಬೋದಿತ್ತು. ಆ ವ್ಯಕ್ತಿಯ ಕಂಪ್ಲೇಂಟ್ ಸ್ವೀಕಾರ ಯಾಕೆ ಮಾಡಿದ್ರಿ?
ತಾವು ತಮಗೆ ಮನಸ್ಸಿಗೆ ತಿಳಿದಂತಹ ತಾವು ನ್ಯಾಯ ಕೊಡ್ತಿರೋ, ಅವ್ರು ಯಾರು, ಅವ್ರು ನಿಮ್ಗೆ ರಿಲೇಷನ್ ಆಗ್ತಾರೋ ಗೊತ್ತಿಲ್ಲ, ಅವ್ರಿಗೆ ನಿಮ್ಗೆ ಏನು ಸಂಬಂಧ ಇದೆ ಗೊತ್ತಿಲ್ಲ. ಆದರೆ ಆ ನಮ್ಮ ಆಕ್ಸಿಡೆಂಟ್ ಆಗ ಜಾಗದಲ್ಲಿ ಯಾರೂ ಜನ ಇದ್ದಿದ್ದಿಲ್ಲ. ನಾನು, ನನ್ನ ಗಾಡಿ, ಆ ಮತ್ತೊಂದು ಎದುರು ಗಾಡಿ ಇರುವ ಅವನು, ಅವನ ಗಾಡಿ, ಇದರಲ್ಲಿ ನಾಲ್ಕು ಜನ ಹೇಳಿದ್ದಾರೆ ಸಾಕ್ಷ್ಯಾಧಾರ ಅಂತಂದ್ರೆ ಅದು ಮಾತು ಸೆಕೆಂಡ್ ಇತ್ತು, ಅಲ್ಲೇ ಇಲ್ಲ. ನನ್ನ ಆಕ್ಸಿಡೆಂಟ್ ಆಗಿ ನಾನು ಬಿದ್ದಿದ್ದೇನೆ. ನಾನು ಬಿದ್ದ ನಂತರ ನನಗೆ ತೊಗೊಂಡು ಹೋಗಿದ್ದಾರೆ. ನಂತರ ಇವರು ಪೊಲೀಸರು ಆ ವ್ಯಕ್ತಿ ಏನೇನು ಹೇಳಿದಾನೆ, ಯಾವ ಥರ ಹೇಳಿದಾನೆ, ಆ ಥರ ಕಂಪ್ಲೇಂಟ್ ಮಾಡಿದ್ದಾರೆ. ಕಂಪ್ಲೇಂಟಲ್ಲಿ ಇರುವ ಪ್ರತಿಯೊಂದು ದಾಖಲೆ ಕೂಡ ಸುಳ್ಳಿದೆ. ಅದರಲ್ಲಿ ಪ್ರತಿಯೊಂದು ಮಾಹಿತಿ ನಾನು ವಿಡಿಯೋದಲ್ಲಿ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಗಾಡಿ ರೋಡ್ ಲೈನ್ ಹೊರಗಿನಲ್ಲಿ ನಿಂತಿದೆ ಅಂತ FIR ಮಾಡಿದ್ದಾರೆ, ಆದರೆ ಗಾಡಿ ಒಳಗೆ ಲೈನ್ನಲ್ಲಿ ನಿಂತಿದೆ. ಅದಲ್ಲದೆ ನಾನು CC ವಿಡಿಯೋನು ಕೂಡ ನಾನು ಪೊಲೀಸ್ ಸ್ಟೇಷನ್ಗೆ ನಾನು ಒಪ್ಪಿಸಿದ್ದೇನೆ. ಅಷ್ಟಲ್ಲದೆ ನಾನು ಕಂಪ್ಲೇಂಟ್ ತೊಗೊಳಕ್ಕೆ ಮುಂದೆ ಬರಲಿಲ್ಲ. ನನಗೆ ನ್ಯಾಯ ಕೇಳೋಕೆ ಹೋದರೆ ನನಗೆ ಹೆದರ್ಸ್ತಾ ಇದ್ದಾರೆ, ನನಗೆ ಬೆದರಿಸ್ತಾ ಇದ್ದಾರೆ. ಈ ಥರ ನನಗೆ ಅನ್ಯಾಯವಾಗಿದೆ. ಸೊ ಅದಕ್ಕೋಸ್ಕರ ನಾನು 5ನೇ ತಾರೀಕು ಜನವರಿ ಅಲ್ಲಿವರೆಗೂ ನಾನು ವೇಟ್ ಮಾಡ್ತೇನೆ. ನನ್ನ ಕಂಪ್ಲೇಂಟ್ ಸ್ವೀಕಾರ ಮಾಡಲಿಲ್ಲಪ್ಪ ಅಂತಂದರೆ ಈ ವಿಡಿಯೋ ಮುಖಾಂತರ ತಮ್ಮೆಲ್ಲರಿಗೆ ತಿಳಿಸ್ತಾ ಇದ್ದೇನೆ. ಶಿಗ್ಗಾಂವ್ ಪೊಲೀಸ್ ಸ್ಟೇಷನ್ ಒಬ್ಬ ಅಧಿಕಾರಿ ಕಾನ್ಸ್ಟೇಬಲ್ ಅವರಿಂದ ನನಗೆ ತುಂಬ ಅನ್ಯಾಯವಾಗಿದೆ. ಅವರಿಂದ ನನಗೆ ನ್ಯಾಯ ಬೇಕಾಗಿ ಈ ವಿಡಿಯೋ ಹಾಕ್ತಾ ಇದ್ದೇನೆ. 5ನೇ ತಾರೀಕು ತನಕ ನಾನು ನೋಡ್ತೇನೆ. ನನ್ನ ಕಂಪ್ಲೇಂಟ್ ಸ್ವೀಕಾರ ಮಾಡಲಿಲ್ಲಪ್ಪ ಅಂತಂದರೆ 6ನೇ ತಾರೀಕಿಗೆ ಬೆಳಿಗ್ಗೆ ನಾನು ಆ ಪೊಲೀಸ್ ಠಾಣೆಯ ಗೇಟಿನಲ್ಲಿ ನಾನು ಪ್ರೊಟೆಸ್ಟ್ ಕುಂದಿರ್ತೇನೆ. ತಾವೆಲ್ಲರೂ ನನಗೆ ಸಪೋರ್ಟ್ ಕೊಡಬೇಕು. ಯಾಕಂದರೆ ಕೇಸ್ ಸಣ್ಣದು ದೊಡ್ಡದು ಅದು ಮುಖ್ಯ ಅಲ್ಲ, ತಪ್ಪು ಸರಿನೋ, ತಪ್ಪು ಸರಿನೋ ಅದು ಮುಖ್ಯ ಆಗಿರ್ತದೆ. ಆದ ಕಾರಣದಿಂದ ತಮ್ಮೆಲ್ಲರ ಮುಂದೆ ಈ ವಿಡಿಯೋ ಹಂಚ್ಕೊಳ್ತಾ ಇದ್ದೇನೆ. ನಮಸ್ಕಾರ, ಶೌಕತ್ ಅಲಿ ಬಂಕಾಪುರ್.